ನೀನಾದೆನಾ ಪ್ರೀತಿಯ ಹೊಸ ಅಧ್ಯಾಯ ಮುಂದಿನ ಭಾಗದಲ್ಲಿ ರಾತ್ರಿ ಒಂಬತ್ತು ಮೂವತ್ತಕ್ಕೆ ವೇದ ಅವರ ತಂದೆಯವರು ನವರಾತ್ರಿ ಹಬ್ಬ ನಡೀತಾ ಉಂಟು, ನೀವೊಂದ್ಸಲ ಪಪ್ಪ ಬೇಡ ಅಂತ ವೇದ ಅವರು ಹೇಳ್ತಾರೆ. ನವರಾತ್ರಿ ಹಬ್ಬ ಬಂದರೆ ನಿಮಗೆ ಹಳೇದೆಲ್ಲ ನೆನಪಾಗುತ್ತೆ ಅಂತ ನನಗೆ ಗೊತ್ತುಂಟು, ಹಾಗಂತ ನನ್ನ ಹತ್ರ ಬಂದು ಅದನ್ನು ನೆನಪು ಮಾಡೋ ಅವಶ್ಯಕತೆ ಬೇಡ ಅಂತ ಹೇಳ್ತಾರೆ. ಹಾಗಲ್ಲಮ್ಮ ಅಂತ ವೇದ ಅವರ ತಂದೆಯವರು ಹೇಳಿದಾಗ, ಪಪ್ಪ ನಿಮ್ಗೆ ಹೇಳೋದು ಗೊತ್ತಾಗ್ತಿಲ್ವಾ, ಎಷ್ಟು ಸರಿ ಹೇಳುವುದು ನಿಮಗೆ, ಹಳೇದೆಲ್ಲ ನೆನಪು ಮಾಡಬೇಡಿ ಅಷ್ಟೇ ಅಂತ ವೇದ ಅವರು ಹೇಳ್ತಾರೆ. ಅಲ್ಲಿಗೆ ಬಂದ ಉಮಾ ಅವರು ವೇದ ಅವರ ತಂದೆಯನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ. ಹಳೇದನ್ನು ಹೇಳಿ ಅವಳಿಗೆ ಎಂತಕ್ಕೆ ಮನಸ್ಸಿಗೆ ನೋವು ಉಂಟು ಮಾಡೋದು, ನೀವೆಂತ ಹೇಳಕ್ಕೆ ಹೊರಟಿದ್ದೀರಿ ಅಂತ ಉಮಾ ಅವರು ಕೇಳ್ತಾರೆ. ಏನು ಹೇಳಕ್ಕೆ ಹೊರಟಿದ್ದೀರಿ ನೀವು ಅಂತ ಕೇಳಿದಾಗ ವೇದ ಅವರ ತಂದೆಯವರು ಹೇಳ್ತಾರೆ, ಅವಳ ಬದುಕು ಇಷ್ಟೇನಾ ಹಾಗಾದರೆ ಅಂತ ಹೇಳ್ತಾರೆ. ಆದರೆ ಏನೋ ಇದರಲ್ಲಿ ಹಿಂದೆ ಏನೋ ಒಂದು ಸತ್ಯಾಂಶ ಇದೆ, ಅದು ಸರ್ಪ್ರೈಸ್ ಕೊಡೋದಕ್ಕೆ ತಡ ಮಾಡ್ತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ.